ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ವಾದಿರಾಜರು ಮತ್ತೊಂದು ಹಾಡು ಬರೀತಾರೆ. ನೆಲನಲ್ಲಿ ಪಸರಿಸಿದ ಪಾಲ ಮೇಲೊರಗಿದ್ದ ಹಳೆಯ ಹಾವ ಕಂಡೆ, ಅಲ್ಲಿ ಅದ್ಭುತವ ಕಂಡೆ ಅಂತ. ತುಂಬ ಚೆನ್ನಾಗಿದೆ ಹಾಡು. ಈ ಹಾಡನ್ನು ನಿಮಗೆ ಕೇಳಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರೋ ಹಾಡು, ದಯವಿಟ್ಟು ಕೇಳಿ, ಪೂರ್ಣವಾಗಿ ಹಾಡನ್ನು ಕೇಳಿ. ತುಂಬ ಖುಷಿ ಕೊಡುವಂಥ ಹಾಡು. ನಾನು ತುಂಬ ತುಂಬ ಖುಷಿಯಿಂದ ಹಾಡ್ತಿದ್ದೀನಿ. ನನ್ನ ಮನಸ್ಫೂರ್ತಿಯಾಗಿ ತುಂಬ ಸಂತೋಷ ಆಗೋಗಿದೆ ಈ ಹಾಡು ಹಾಡೋದಕ್ಕೆ. ಆ ಭಗವಂತ ಹೇಗಿದ್ದ, ಹೇಗೆ ನೋಡಿದ್ರು ನಮ್ಮ ಹಯವದನ ಅಂಕಿತದಲ್ಲಿ ಬರೆಯುವಂಥ ವಾದಿರಾಜರು ಆ ಹಯವದನನ್ನು ಹೇಗೆಲ್ಲ ನೋಡಿದ್ರು ಅನ್ನೋದು ಈ ಹಾಡಲ್ಲಿ ಬರುತ್ತೆ. ತುಂಬ ಖುಷಿ ಅನಿಸುತ್ತೆ ಬಂಧುಗಳೇ. ಈ ಹಾಡನ್ನು ತಾವು ದಯವಿಟ್ಟು ಪೂರ್ಣವಾಗಿ ಕೇಳಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ನನಗೆ ತುಂಬ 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 ಪ್ರೋತ್ಸಾಹ ಕೊಡ್ತಾರಂತ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾರೇನೋ ಹೊಸದಾಗಿ ಬಂದಿದ್ದೀರಾ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ, ಆಲ್ ಸೆಲೆಕ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ನನ್ನ ಎಲ್ಲ ವಿಡಿಯೋಗಳು, ಹಾಕೋ ವಿಡಿಯೋಗಳೆಲ್ಲ ತಲುಪತ್ತೆ. ಪ್ರತಿನಿತ್ಯ ಒಂದೊಂದು ಹಾಡನ್ನು ಭಗವತ್ ಭಗವಂತನ ಯಾವ ಹಾಡನ್ನು ಹಾಡೋದಕ್ಕೆ ಪ್ರೇರಣೆ ಕೊಡ್ತಾನೋ ಆ ಭಗವತಿ ಪ್ರೇರಣೆ ಏನು ಇರುತ್ತೋ ಆ ಹಾಡನ್ನು ನಾನು ಹಾಡ್ತೀನಿ ಬಂಧುಗಳೇ. ಖಂಡಿತ ಇದರಲ್ಲಿ ಅತಿ ಅತಿಶಯೋಕ್ತಿ ಏನಿಲ್ಲ. ನಾನು ಯಾವುದನ್ನು ನಾನು ಫಸ್ಟ್ ಕೇಳ್ಕೋಬೇಕು, ಫಸ್ಟೇ ನೋಡ್ಕೋಬೇಕು ಅನ್ನೋದೇ ಇಲ್ಲ. ಆ ಭಗವತಿ ಏನು ಕೊಡ್ತಾಳೋ, ಭಗವತಿ ಏನನ್ನು ಹಾಡು ಅಂತಾಳೋ ಅದನ್ನು ಹಾಡ್ತಿದ್ದೀನಿ. ಎಲ್ಲದಕ್ಕೂ ಅವಳ ಕೃಪೆ, ಅವಳ ಭಿಕ್ಷೆ ಇದು ಅಂತ ಅವಳಲ್ಲಿ ನಾನು ಕೇಳ್ಕೊಳ್ತಾ, ಅವಳ ದಯೆ ಇದ್ದಿದ್ದಕ್ಕೆ ಹಾಡ್ತಾ ಇದ್ದೀನಿ ಅಂತ ನಾನು ಹೇಳ್ತಾ ಈ ಹಾಡಿಗೆ ಇವಾಗ ನಾನು ಪ್ರಾರಂಭ ಮಾಡ್ತೀನಿ ಹಾಡನ್ನು. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಪ್ರೋತ್ಸಾಹ ಕೊಡ್ತೀರಾ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಹಾಡಿಗೆ ಹೋಗ್ತೀನಿ ಬಂಧುಗಳೇ. ನೆಲನಲ್ಲಿ ಪಸರಿಸಿದ ಪಾಲ ಮೇಲೊರಗಿದ್ದ ಹಳೆಯ ಹಾವ ಕಂಡೆನಲ್ಲದ್ಭುತವ ಕಂಡೇ. ನೆಲನಲ್ಲಿ ಪಸರಿಸಿದ ಪಾಲ ಮೇಲೊರಗಿದ್ದ ಹಳೆಯ ಹಾವ ಕಂಡೆನಲ್ಲದ್ಭುತವ ಕಂಡೇ. ನಡುಗಡಿದ ಸಿಂಗಡಿಯ ಬಿಲ್ಲ ಕಂಡೆ, ಅದರ ಮೇಲ್ಗಡೆ ಲಧೋಮುಖದ ತುಂಬಿಗಳ ಹಿಂಡ ಕಂಡೆ. ನಡುಗಡಿದ ಸಿಂಗಡಿಯ ಬಿಲ್ಲ ಕಂಡೆ, ಅದರ ಮೇಲ್ಗಡೆ ಲಧೋಮುಖದ ತುಂಬಿಗಳ ಹಿಂಡ ಕಂಡೆ. ಮಡುವೆರಡ ಕಡೆಯಲ್ಲಿ ಒಂದೊಂದು ಮಕರಿಯ ಕಂಡೆ.
ಮಡುವೆರಡ ಕಡೆಯಲ್ಲಿ ಒಂದೊಂದು ಮಕರಿಯ ಕಂಡೆ. ಕಡೆದ ಶಂಖ ಚತುರ್ವೇದ ಕೊದಗುವುದ ಕಂಡೆ. ನೆಲನಲ್ಲಿ ಪಸರಿಸಿದ ಪಾಲ ಮೇಲೊರಗಿದ್ದ ಹಳೆಯ ಹಾವ ಕಂಡೆನಲ್ಲದ್ಭುತವ ಕಂಡೆ. ನೆಲನಲ್ಲಿ ಪಸರಿಸಿದ ಪಾಲ ಮೇಲೊರಗಿದ್ದ ಹಳೆಯ ಹಾವ ಕಂಡೆನಲ್ಲದ್ಭುತವ ಕಂಡೆ. ಪದುಮದೆಸಳ್ಗಳಿಗೆ ಮೂರು ವಿಧದ ಬಣ್ಣವ ಕಂಡೆ. ಪದುಮಾದೆಸಳ್ಗಳಿಗೆ ಮೂರು ವಿಧದ ಬಣ್ಣವ ಕಂಡೆ. ಮೃದುವಾದ ಕೂರ್ಮಗಳ ಬೆನ್ನ ಸೊಬಗ ಕಂಡೆ. ಪದುಮಾದೆಸಳ್ಗಳಿಗೆ ಮೂರು ವಿಧದ ಬಣ್ಣವ ಕಂಡೆ. ಮೃದುವಾದ ಕೂರ್ಮಗಳ ಬೆನ್ನ ಸೊಬಗ ಕಂಡೆ. ಮಧುರ ಪವಳೊಳಗೆ ಪುಟ್ಟ ಕರಡಿಗೆಯ ಕಂಡೆ. ಮಧುರ ಪವಳೊಳಗೆ ಪುಟ್ಟ ಕರಡಿಗೆಯ ಕಂಡೆ. ಅಧೋ ಮುಖದ ಸಂಪಿಗೆಗೆರಡು ವಿವರವ ಕಂಡೆ. ನೆಲನಲ್ಲಿ ಪಸರಿಸಿದ ಪಾಲ ಮೇಲೊರಗಿದ್ದ ಹಳೆಯ ಹಾವ ಕಂಡೆನಲ್ಲದ್ಭುತವ ಕಂಡೆ. ನೆಲನಲ್ಲಿ ಪಸರಿಸಿದ ಪಾಲ ಮೇಲೊರಗಿದ್ದ ಹಳೆಯ ಹಾವ ಕಂಡೆನಲ್ಲದ್ಭುತವ ಕಂಡೆ. ನೇಲುತ್ತಿದ್ದ ಲತೆಗಳ ತುದಿಯ ಜಾಲವ ಕಂಡೆ. ನೇಲುತ್ತಿದ್ದ ಲತೆಗಳ ತುದಿಯ ಜಾಲವ ಕಂಡೆ. ವಿಶಾಲವಾದ ನೀಲಮಣಿಯ ಹಲಗೆಯಲ್ಲಿ ಹೆಣ್ಣ ಕಂಡೆ. ನೇಲುತ್ತಿದ್ದ ಲತೆಗಳ ತುದಿಯ ಜಾಲವ ಕಂಡೆ. ವಿಶಾಲವಾದ ನೀಲಮಣಿಯ ಹಲಗೆಯಲ್ಲಿ ಹೆಣ್ಣ ಕಂಡೆ.
ಏಳು ಲೋಕಗಳೊಳಗೆ ಪುಟ್ಟ ಕರಡಿಗೆಯ ಕಂಡೆ. ಏಳು ಲೋಕಗಳೊಳಗೆ ಪುಟ್ಟ ಕರಡಿಗೆಯ ಕಂಡೆ. ಈ ಲೋಕವ ಮೋಹಿಸುವ ಮೂರು ಚಿನ್ನದ ಕೋಲ ಕಂಡೆ. ನೆಲನಲ್ಲಿ ಪಸರಿಸಿದ ಪಾಲ ಮೇಲೊರಗಿದ್ದ ಹಳೆಯ ಹಾವ ಕಂಡೆನಲ್ಲದ್ಭುತವ ಕಂಡೆ. ನೆಲನಲ್ಲಿ ಪಸರಿಸಿದ ಪಾಲ ಮೇಲೊರಗಿದ್ದ ಹಳೆಯ ಹಾವ ಕಂಡೆನಲ್ಲದ್ಭುತವ ಕಂಡೆ. ಬಾವಿಯೊಳು ಪುಟ್ಟಿ ತೊಂದು ಸ್ಥೂಲ ಪದ್ಮವ ಕಂಡೆ. ಬಾವಿಸೆ ಕರಿಯಿಲ್ಲದ ಕುಂಭ ಸ್ಥಳವ ಕಂಡೆ. ಬಾವಿಯೊಳು ಪುಟ್ಟಿ ತೊಂದು ಸ್ಥೂಲ ಪದ್ಮವ ಕಂಡೆ. ಭಾವಿಸೆ ಕರಿಯಿಲ್ಲದ ಕುಂಭ ಸ್ಥಳವ ಕಂಡೆ. ಆವಾಗಳಿವಿಲ್ಲದ ಕದಳಿ ಕಂಬಗಳ ಕೆಳಗೆ ಈ ವಸುಧೆಯ ಮೋಹಿಸುವೆರಡು ಕನ್ನಡಿಗಳ ಕಂಡೆ. ನೆಲನಲ್ಲಿ ಪಸರಿಸಿದ ಪಾಲ ಮೇಲೊರಗಿದ್ದ ಹಳೆಯ ಹಾವ ಕಂಡೆನಲ್ಲದ್ಭುತವ ಕಂಡೆ. ನೆಲನಲ್ಲಿ ಪಸರಿಸಿದ ಪಾಲ ಮೇಲೊರಗಿದ್ದ ಹಳೆಯ ಹಾವ ಕಂಡೆನಲ್ಲದ್ಭುತವ ಕಂಡೆ. ಬೆಳೆದೆರಡು ಗಜಾದಂತಗಳ ಕಂಡೆ. ನಳನಳಿಪ ನಳಿನ ಯುಗ್ಮವ ಕಂಡೆ. ಬೆಳೆದೆರಡು ಗಜಾದಂತಗಳ ಕಂಡೆ. ನಳನಳಿಪ ನಳಿನ ಯುಗ್ಮವ ಕಂಡೆ. ಅದರ ಸಳುಗಳಲ್ಲಿ ತೊಳೆದ ಹತ್ತು ಮುತ್ತುಗಳ ಕಂಡೆ.
ಅದರೆಸಳುಗಳಲ್ಲಿ ತೊಳೆದ ಹತ್ತು ಮುತ್ತುಗಳ ಕಂಡೆ. ಬೇಗದಲ್ಲಿ ಶೀಲಲನೆಯಾದ ಹಯವದನನ ಕಂಡೆ. ನೆಲನಲ್ಲಿ ಪಸರಿಸಿದ ಪಾಲ ಮೇಲೊರಗಿದ್ದ ಹಳೆಯ ಹಾವ ಕಂಡೆ, ಅದ್ಭುತವ ಕಂಡೆ. ನೆಲನಲ್ಲಿ ಪಸರಿಸಿದ ಪಾಲ ಮೇಲೊರಗಿದ್ದ ಹಳೆಯ ಹಾವ ಕಂಡೆ, ನಲ್ಲದ್ಭುತವ ಕಂಡೆ. ನೆಲನಲ್ಲಿ ಪಸರಿಸಿದ ಪಾಲ ಮೇಲೊರಗಿದ್ದ ಹಳೆಯ ಹಾವ ಕಂಡೆ, ನಲ್ಲದ್ಭುತವ ಕಂಡೆ.